ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು Sundakkai Vathal ಮಾಡೋಣ. ತಮಿಳ್ನಾಡ್ದಿದು ಅಡುಗೆ. ಸುಂಡಕ್ಕ ಅಂತ ಹೇಳಿದರೆ ಕಾಡು ಬದನೆ ಅಂತ ಹೇಳ್ತಾರೆ, ಉಸ್ತಿಕಾಯಿ ಅಂತ ಹೇಳ್ತಾರೆ, ತುಂಬ ಹೆಸರುಗಳಿಂದ ಕರೀತಾರೆ. ಅದನ್ನು ಒಣಗಿಸಿರ್ತಾರೆ. ಎರಡು ಭಾಗ ಅದ್ರ ಸೀಳ್ಬಿಟ್ಟು ಉಪ್ಪು ಮಜ್ಜಿಗೆಲ್ಲಿ ಹಾಕಿ ನಾವು ಉಪ್ಪು ಮೆಣಸಿನ್ಕಾಯಿ ಹೇಗೆ ಮಾಡ್ತೀವಿ ಅದೇ ಥರ ಇದನ್ನು ಮಾಡಿ ಒಣಗಿಸಿರ್ತಾರೆ. ಇದು ಆನ್ಲೈನಲ್ಲೂ ಸಿಗುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ. ಇವತ್ತು ಇದರದ್ದು ಒಂದು ಪದಾರ್ಥ ಮಾಡೋಣ. ಈಗ ಅದಕ್ಕೆ ಒಂದು ಮಸಾಲೆ ಬೇಕು. ಅದಕ್ಕೆ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ಕಡಲೆಬೇಳೆ ಒಂದು ಟೇಬಲ್ ಸ್ಪೂನ್. ಇದು ಎಲ್ಲರೂ ಮೆಜರ್ಮೆಂಟ್ ಹೇಳ್ತಾ ಇಲ್ಲ ಸರಿಯಾಗಿ ಅಂತ ಸ್ವಲ್ಪ ಕಮೆಂಟ್ಸ್ ಬಂದಿತ್ತು. ಅದಕ್ಕೆ ಇದು ಟೇಬಲ್ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಅದೇ ಟೇಬಲ್ ಸ್ಪೂನಲ್ಲಿ ಉದ್ದಿನಬೇಳೆ ಒಂದು ಸ್ಪೂನು. ಮತ್ತು ಒಂದೊಂದೇ ಹೀಗೆ ಹಾಕ್ತಾ ಬರಬೇಕು, ಎಲ್ಲ ಒಟ್ಟಿಗೆ ಹಾಕಬಾರ್ದು. ಒಂದು 10 ಕಾಳು ಮೆಣಸು, ಮತ್ತು ಧನಿಯಾ ಒಂದು 2 ಸ್ಪೂನ್, ಧನಿಯಾ 2 ಸ್ಪೂನು. ಮತ್ತು ಒಂಚೂರು ಅಕ್ಕಿ ನೋಡಿ, ಅಕ್ಕಿ ಒಂದು ನಾಲ್ಕೇ ನಾಲ್ಕು ಕಾಳು ಹಾಕ್ತಾಯಿದ್ದೀನಿ, ಕೈಯಲ್ಲೇ ಹಾಕ್ತಾಯಿದ್ದೀನಿ ಒಂದು 4 ಕಾಳು ಅಕ್ಕಿ ಅಷ್ಟೇ, ಜಾಸ್ತಿ ಬೇಡ ಅಕ್ಕಿ. ಮತ್ತು ಇದು ಸ್ವಲ್ಪ ಇದು ಆದಮೇಲೆ ಒಂಚೂರು ಒಂದು ನಿಮಿಷ ಆದಮೇಲೆ ಇದು ಸಣ್ಣ ಉರಿಲೇ ಹುರಿಬೇಕು. ಚೂರು ಜೀರಿಗೆ, ಜೀರಿಗೆ ಬೇಗ ಅದಾಗೋಗುತ್ತೆ ಅಂತ ಸ್ವಲ್ಪ ಲೇಟಾಗಿ ಸ್ವಲ್ಪ ಜೀರಿಗೆ. ಈಗ ಇದು ಸ್ವಲ್ಪ ಕರಿಬೇವು. ಇದು ಎಣ್ಣೆಯಲ್ಲೇ ಹುರಿಬೇಕು ನೋಡಿ, ಎಣ್ಣೆ ತುಂಬ ಹಾಕಿದ್ದೀನಿ. ಈಗ ಎಣ್ಣೆಯಲ್ಲೇ ಮುಳುಗಬೇಕು, ಮುಳುಗುವಷ್ಟು ಇರಬೇಕು. ಹಾಕಿದ ಎಲ್ಲ ಪದಾರ್ಥಗಳು ಅದ್ರಲ್ಲಿ ಮುಳುಗಬೇಕು, ಇಂಗ್ರೀಡಿಯೆಂಟ್ಸ್ ಎಲ್ಲ ಆ ಎಣ್ಣೆಯಲ್ಲಿ ಮುಳುಗೋ ಥರ ಇರಬೇಕು. ಅದು ತಮಿಳ್ನಾಡಲ್ಲಿ ತುಂಬ ಫೇಮಸ್ ಇದು. ಕರ್ನಾಟಕದಲ್ಲೂ ಕೆಲವ್ರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂತೇನಿಲ್ಲ, ಗೊತ್ತಿಲ್ಲದಿರೋರ್ಗೋಸ್ಕರ ಇದು ವಿಡಿಯೋ. ಈಗ ಮುಕ್ಕಾಲು ಭಾಗ ಹಾಕ್ತಿದ್ದಾಗೆ ಒಣಮೆಣ್ಸಿನ್ಕಾಯಿ, ಇದು ನೋಡಿ ಖಾರದ್ದು ಒಂದು 8 ಹಾಕಿದ್ದೀನಿ ನಾನು. ಅದ್ರ ಜೊತೆಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಒಂದು 4 ಬ್ಯಾಡಿಗೆ ಮೆಣಸಿನ್ಕಾಯಿ. ಇದು ಮಾಡಿದ ದಿನವೇ ತಿಂದರೆ ಅಷ್ಟು ಚೆನ್ನಾಗಿರೋದಿಲ್ಲ, ನೆಕ್ಸ್ಟ್ ಡೇ ಎಲ್ಲ ಅದ್ರ ನೆಕ್ಸ್ಟ್ ಡೇ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು 4-5 ದಿವಸ ಏನು ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟು ಇನ್ನೂ ತುಂಬ ದಿನ ಇಟ್ಟು ತಿನ್ಬೋದು, ಟೇಸ್ಟ್ ಜಾಸ್ತಿ ಬರುತ್ತೆ. ಯಾಕೆಂದರೆ ಈ ಒತ್ತ ಕೊಳಂಬು ಒತ್ತಲ್ ಅಂತ ಹೇಳ್ತೀವಲ್ಲ, ಈ ಉಪ್ಪು ಮೆಣಸಿನ್ಕಾಯಿ ಥರ ಮಾಡಿದ್ದಾರಲ್ಲ, ಅದು ಊರಬೇಕು. ಅದು ಅದರಲ್ಲೇ ತುಂಬ ಊರಿ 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 ಅದರಲ್ಲಿರೋ ಟೇಸ್ಟ್ ಎಲ್ಲ ಬಿಡಬೇಕು ಅದಕ್ಕೆ. ಸೊ ಅದು ಲಾಸ್ಟಲ್ಲಿ ಹಾಕೋದು. ನೋಡಿ ಈಗ ಆಗ್ತಾ ಬಂದಿದೆ, ನೋಡಿ ಕಲರ್ ಬಂದಿದೆ. ಈಗ ಇಷ್ಟು ಬಂದರೆ ಸಾಕು, ಆಫ್ ಮಾಡೋಣ. ಆಫ್ ಮಾಡಿಬಿಟ್ಟು ಸ್ವಲ್ಪ ಹುರಿತೀನಿ, ಯಾಕಂದರೆ ಅದು ಅದರಲ್ಲೇ ಸೀದೋಗುತ್ತೆ. ಈಗ ಅದನ್ನು ಬೇರೆದಕ್ಕೆ ತೊಗೊಂಬಿಡೋಣ, ಇಲ್ಲ ಹಾಗೆ ಬಿಟ್ಟರೆ ಸೀದೋಗ್ಬಿಡುತ್ತೆ. ಈಗ ನೋಡಿ ಅದು ಹುರಿದಿದ್ನೆಲ್ಲ ಬೇರೆದಕ್ಕೆ ತೊಗೊಂಡೆ. ಅದೇ ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ, ಒಂದು 2-3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಣ್ಣ ಈರುಳ್ಳಿ, ಇದಕ್ಕೆ ಸಣ್ಣ ಈರುಳ್ಳಿನೇ ಯೂಸ್ ಮಾಡಬೇಕು, ದಪ್ಪ ಈರುಳ್ಳಿ ಹಾಕಲೇಬಾರ್ದು, ಅಷ್ಟು ಟೇಸ್ಟ್ ಬರೋದಿಲ್ಲ. ತುಂಬ ಡಿಫ್ರೆನ್ಸ್ ಇರುತ್ತೆ ಈ ಈರುಳ್ಳಿಗೆ ಆ ಈರುಳ್ಳಿಗೆ. ನೋಡಿ ಇದೊಂದು 10-15 ಸಣ್ಣ ಸಣ್ಣ ಈರುಳ್ಳಿ ಹಾಕಿದ್ದೀನಿ. ಅದನ್ನು ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ಹೀಗೆ ಸ್ವಲ್ಪ ಹುರಿಬೇಕು.
ನೋಡಿ, ಎಣ್ಣೆಯಲ್ಲೇ ಹುರಿಬೇಕು. ಈಗ ಒಂಚೂರು ಹಾಕ್ತಿದ್ದಾಗೇ ಸ್ವಲ್ಪ ಬೆಳ್ಳುಳ್ಳಿ, ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಬೇಕೇ ಬೇಕು. ನೋಡಿ, ಒಂಚೂರು ಬೆಳ್ಳುಳ್ಳಿ, ಇದು ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ಫ್ಲೇವರ್ ಇಷ್ಟ ಇರೋರು ಇನ್ನೂ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು. ಎರಡು ಚೆನ್ನಾಗಿ ಹುರಿಬೇಕು. ಇದು ದಪ್ಪ ಈರುಳ್ಳಿ ಹಾಕೋದಕ್ಕೂ ಇದು ಹಾಕೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಟೇಸ್ಟಲ್ಲಿ. ಎರಡೂ ಒಮ್ಮೆ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಈಗ ಇಷ್ಟು ಹಾಕ್ತಿದ್ದಾಗೆ ಒಂದು ಟೊಮೆಟೊ, ಸಣ್ಣಕ್ಕೆ ಹೆಚ್ಚಿರುವಂಥ ಒಂದು ಟೊಮೆಟೊ. ಇದು ಚೆನ್ನಾಗಿ ಬೇಯಲಿ, ಒಂದು 2 ಮಿನಿಟ್ಸ್ ತಗೊಳುತ್ತೆ. ಟೊಮೆಟೊ ಫುಲ್ ಸ್ಮ್ಯಾಶ್ ಆಗಬೇಕು. ನೋಡಿ, ಈಗ ಒಳ್ಳೆ ಸ್ಮ್ಯಾಶ್ ಆಗಿದೆ ಟೊಮೆಟೊ. ಈಗ ಈ ಟೈಮಲ್ಲಿ ಇದನ್ನು ಆಫ್ ಮಾಡಿಬಿಟ್ಟು ಆಗ ಹುರಿದಿರೋಂಥ ಮಸಾಲೆ ಮತ್ತು ಇದನ್ನು ಎರಡನ್ನು ಹಾಕಿ ರುಬ್ಕೊಬೇಕು. ಈಗ ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಎಣ್ಣೆ ಒಂದು 5-6 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಸೊ ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ ಪಟ ಅಂತಿದ್ದಾಗಲೇ ಈರುಳ್ಳಿ ನೋಡಿ, ಸಣ್ಣ ಈರುಳ್ಳಿ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕೊಳ್ಳಿ. ನಾನೊಂದು ಬೌಲ್ ಹಾಕ್ತಾಯಿದ್ದೀನಿ. ಚೆನ್ನಾಗಿದು ಎಣ್ಣೆಲೇ ಕರಿಬೇಕು ಇದನ್ನು ಸರಿಯಾಗಿ. ಬೇಕಾದರೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಬಾಯಿಗೆ ಸಿಗತ್ತೆ ಒಂದೊಂದು ಬೆಳ್ಳುಳ್ಳಿ, ಆ ಥರ ಬೇಕು ಅಂದರೆ ಹಾಕ್ಕೊಳ್ಬೋದು, ಆಪ್ಷನ್ ಅದು, ಹಾಕ್ತಾರೆ ಕೆಲವರು. ಮತ್ತು ಹುರಿಯುವಾಗ ನಾನು ಮೆಂತ್ಯ ಹಾಕಲಿಲ್ಲ, ಯಾಕೆಂದರೆ ಆ Sundakkai Vathal ಇದೆಯಲ್ಲ, ಅದೇ ಸ್ವಲ್ಪ ಕಹಿ ಕೊಡುತ್ತೆ. ಕಾಡು ಬದನೆ ಇದೆಯಲ್ಲ, ಉಸ್ತಿಕಾಯಿ, ಅದು ಸ್ವಲ್ಪ ಕಹಿ ಕೊಡುತ್ತೆ. ಅದಕ್ಕೋಸ್ಕರ ನಾನು ಮೆಂತ್ಯ ಹಾಕಲಿಲ್ಲ. ಕೆಲವರು ಮೆಂತ್ಯ ಹಾಕ್ತಾರೆ, ನಾನು ಅದಕ್ಕೆ ಅದನ್ನು ಅವಾಯ್ಡ್ ಮಾಡಿದೆ. ಈಗ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದೊಂಚೂರು ಕರಿಬೇವು, ಈಗ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ದಪ್ಪ ಹುಣಸೆಹಣ್ಣು ತೆಗೆದು ಕಿವುಚಿ ರಸ ತೊಗೊಂಡಿದ್ದೀನಿ. ಇದು ಹಳೆ ಹುಣಸೆಹಣ್ಣು, ಇದಕ್ಕೆ ಹಳೆ ಹುಣಸೆಹಣ್ಣೆ ಚೆನ್ನಾಗಿ ಇದಕ್ಕೆ. ಇದೊಂದು ಕುದಿ ಕುದಿಬೇಕು. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ ಹುಣಸೆಹಣ್ಣು ನೀರು. ಈಗ ಸ್ವಲ್ಪ ಖಾರದ ಪುಡಿ ಆಗಲೇ ನಾವು ರುಬ್ಬಕ್ಕೆ ಹಾಕಿದ್ದೀವಿ ಮೆಣಸಿನ್ಕಾಯಿ, ಇದು ಕಲರ್ಗೋಸ್ಕರ ಒಂಚೂರು ಖಾರದ ಪುಡಿ, ಕಲರ್ಗೋಸ್ಕರ ಅಷ್ಟೇ. ಮತ್ತು ಸ್ವಲ್ಪ ಅರಿಶಿನ, ಆಗಲೇ ನಾವು ಅರಿಶಿನ ಹಾಕಿಲ್ಲ ಯಾವುದಕ್ಕೂ. ಇಲ್ಲಿ ಒಂದು ಸ್ಪೂನು ಅರಿಶಿನ.
ಈಗ ನಾವಾಗಲೇ ರುಬ್ಕೊಂಡಿರೋದು ನೋಡಿ, ಹುರ್ಕೊಂಡಿದ್ದವಲ್ಲಾಗ ಎರಡು, ಒಂದು ಬೇಳೆಗಳೆಲ್ಲ ಹುರ್ಕೊಂಡಿದ್ವು ಒಂದು, ಇನ್ನೊಂದು ಟೊಮೆಟೊ ಹುರ್ಕೊಂಡಿದ್ವಲ್ಲ, ಟೊಮೆಟೊ ಈರುಳ್ಳಿ ಅದೆಲ್ಲ ಸೇರಿ ಮಿಕ್ಸಿಗೆ ಹಾಕ್ಕೊಂಡು ಬಂದಿರೋದು. ನೋಡಿ, ಆಗಲೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ತೆಗೆದಿಟ್ಟಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ ಇಲ್ಲಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಇದಕ್ಕೆ. ನೀರು ಯಾಕಂದರೆ ಗಟ್ಟಿ ಆಗುತ್ತೆ ಇದು, ಕಡಲೆಬೇಳೆ ಹಾಕಿದ್ದೀವಿ, ಉದ್ದಿನಬೇಳೆ ಹಾಕಿದ್ದೀವಿ, ಸೊ ಇದು ಗಟ್ಟಿ ಆಗುತ್ತೆ, ಅದಕ್ಕೆ ಸ್ವಲ್ಪ ನೀರು ಬೇಕಾಗತ್ತೆ. ಈಗ ಒಂಚೂರು ಬೆಲ್ಲ ಅದಕ್ಕೆ. ನೀರು ಹಾಕೋಣ. ಈಗ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಯಾವ ರೀತಿ ಬೇಕೋ, ಗಟ್ಟಿಯಾಗಿ ಬೇಕಾದರೆ ಗಟ್ಟಿಯಾಗಿ, ನೀರಿಗೆ ಬೇಕಾದ್ರೆ ನೀರು, ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಇಂಗು, ನಾವು ಉಪ್ಪು ಹಾಕಿಲ್ಲ ಇನ್ನೂ ಕೂಡ. ಈಗ ನೋಡಿ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಕಮ್ಮಿನೇ ಹಾಕಬೇಕು ಇದಕ್ಕೆ. ಯಾಕೆ ಹೇಳಿದ್ರೆ ಅದು ಒತ್ತಲ್ಲಿದೆಯಲ್ಲ, ಅದರೊಳಗೆ ಉಪ್ಪಿರುತ್ತೆ. ಉಪ್ಪು ಮತ್ತು ಮಜ್ಜಿಗೆಯಲ್ಲಿ ಹಾಕಿ ನೆನೆಸಿ ಮಾಡಿರ್ತಾರಲ್ಲ, ಸೊ ಇದಕ್ಕೆ ಉಪ್ಪು ಕಡಿಮೆನೇ ಹಾಕಬೇಕು, ಅದರಲ್ಲಿ ಸ್ವಲ್ಪ ಇರುತ್ತೆ. ಒಂದು ಕುದಿ ಕುದೀಲಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದಿ ಸರಿ ಕುದಿ ಬರಬೇಕು. ನಾನೊಂದು 4-5 ನಿಮಿಷ ಕುದಿಸಿದ್ದೀನಿ. ಅದು ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ. ಯಾಕಂದರೆ ಒಂದು 2-3 ದಿನ ಇಟ್ಕೊಂಡು ತಿನ್ಬೋದು. ಇದು ಸರಿ ಕುದಿಬೇಕು. ಈಗ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಇವಾಗಲೇ ಹಾಕೋದು ಲಾಸ್ಟಲ್ಲಿ. ಇದು ಡೈರೆಕ್ಟ್ ಹಾಕೋಗಿಲ್ಲ, ಇದನ್ನು ಇಳಿಸಿಟ್ಬಿಟ್ಟು ಹಾಕಬೇಕು. ಅದಕ್ಕೆ ಒಗ್ಗರಣೆ ಹಾಕ್ತಾರೆ ಮಾಡಿ ಮಾಡಬೇಕು. ಈಗ ಇದನ್ನು ಇಳಿಸ್ಬಿಟ್ಟು ಹಾಕಿ ತೋರಿಸ್ತೀನಿ ಹೇಗೆ ಅಂತ. ಸ್ಕಿಪ್ ಮಾಡಬೇಡಿ, ಈ ಟೈಮಲ್ಲಿ ಸ್ಕಿಪ್ ಮಾಡಬೇಡಿ, ಸರಿ ನೋಡಿ. ನೋಡಿ, ಈಗ ಒಂದು ಸಣ್ಣದೊಂದು ಒಗ್ಗರಣೆದು ಇಟ್ಟಿದ್ದೀನಿ, ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಕರಿಯಷ್ಟು ಬೇಕು ತುಪ್ಪ, ಸ್ವಲ್ಪ ಜಾಸ್ತಿನೇ ಬೇಕು. ಈಗ ಇದು ಬಿಸಿ ಆಗ್ತಿದ್ದಾಗೆ ನಾವಾಗ ಹೇಳ್ದೆಲ್ಲ ಒತ್ತಲ್ಲಂತ, ಆಗ ಪ್ಯಾಕೆಟ್ ತೋರಿಸ್ದೆಲ್ಲ ಅದರೊಳಗೆ ಇದ್ದದಂಥದ್ದು.
ಇದು ನೋಡಿ, ಉಪ್ಪು ಮೆಣಸಿನ್ಕಾಯಿ ಥರನೇ ಮಾಡಿರ್ತಾರೆ, ಹೀಗಿರುತ್ತೆ ಇದು. ಇದರಲ್ಲಿ ಇನ್ನೂ ಬೇರೆ ಬೇರೆ ವೆರೈಟಿ ಬರುತ್ತೆ. ನಾವು ಕಾಕಿ ಸೊಪ್ಪು ಹೇಳ್ತೀವಲ್ಲ, ಅದ್ರದ್ದು ಬೀಜ ಕೂಡ ಬರುತ್ತೆ, ಅದನ್ನು ಮಾಡ್ಬೋದು. ಆ ಥರ ಎಲ್ಲ ಒಣಗಿಸಿದ ರೆಡಿಮೇಡೇ ಸಿಗುತ್ತೆ. ಅದನ್ನು ತಂದು ಈ ಥರ ತುಪ್ಪದಲ್ಲಿ ಈಗ ಇದನ್ನು ಕರಿಬೇಕು. ತುಪ್ಪದಲ್ಲಿ ಕರ್ಕೊಂಡು ಅದಕ್ಕೆ ಹಾಕಬೇಕು. ಕರಿಯುವಾಗ ಸಣ್ಣ ಉರಿ ಇಟ್ಕೊಂಡೇ ಕರಿಬೇಕು. ನಾನು ನೋಡಿ ಅದಕ್ಕೆ ಉರಿ ತೋರಿಸ್ತಾ ಇದ್ದೀನಿ. ಸಣ್ಣ ಉರಿ ಇಟ್ಕೊಂಡೇ ಇದನ್ನು ಕರಿಬೇಕು. ನೋಡಿ, ಹಾಕ್ತಾ ಇದ್ದೀನಿ, ತುಪ್ಪ ಕಾದಿದೆ. ಉರಿ ಜಾಸ್ತಿ ಇಟ್ಬಿಟ್ರೆ ಒಳಗಡೆ ಸ್ವಲ್ಪ ಕಹಿ ಬರುತ್ತೆ. ಸೊ ಸಣ್ಣ ಉರಿಯಲ್ಲೇ ಹೀಗೆ ಅದನ್ನು ಕರಿಬೇಕು. ಎಂಥ ಅದ್ಭುತವಾದ ಟೇಸ್ಟ್ ಗೊತ್ತಾ ಇದು. ಹಳೇ ಕಾಲದ್ದು ರೆಸಿಪಿ ಇದು, ತುಂಬ ಅತ್ಯದ್ಭುತವಾಗಿರುತ್ತೆ. ಈಗ ನಿಮ್ಗೆ ಅಂಗಡಿಲೆಲ್ಲೂ ಸಿಗಲಿಲ್ಲ ಅಂದರೆ ಆನ್ಲೈನಲ್ಲಿ ಸಿಗುತ್ತೆ ಇದು. Sundakka Vathal ಅಂತ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ವತ್ತಲ್ ಅಂತ ಸರ್ಚ್ ಮಾಡಿದ್ರೆ ಬೇಕಾದಷ್ಟು ವೆರೈಟಿ ವತ್ತಲುಗಳಿದೆ. ಅದರಲ್ಲಿ ಯಾವ್ದು ಬೇಕೋ ಅದು ನೀವು ತೊಗೊಂಡು. ಇದು ಸುಂಡಕ್ಕ. ಸುಂಡಕ್ಕ ಅಂತ ಹೇಳಿದರೆ ಕಾಡು ಬದನೆದು ಉಸ್ತಿಕಾಯಿ ಅಂತ ಹೇಳ್ತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ನೋಡಿ. ಒಮ್ಮೆ ಮಾಡಿ ನೋಡಿ. ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಹೀಗೆ ಸಣ್ಣ ಉರಿಯಲ್ಲೇ ಹುರಿಬೇಕು. ತುಪ್ಪದಲ್ಲೇ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಳ್ಳೆಣ್ಣೆಲ್ಲೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಇದು. ಕೆಲವರು ಟೊಮೆಟೊವನ್ನು ರುಬ್ದಿರ ಮಾಡ್ತಾರೆ, ಅದು ಬಾಯಿ ಬಾಯಿಗೆ ಸಿಗುತ್ತೆ ಅಂತ ಈಗ ರುಬ್ಬಾಕಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಎಣ್ಣೆಯಲ್ಲೇ ಬೆಂದಿರುತ್ತಲ್ಲ, ಅದು ರುಬ್ಬ ಹಾಕಿ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಹೀಗೆ ನೋಡಿ, ಸಣ್ಣ ಉರಿಯಲ್ಲೇ ಇದನ್ನು ಹುರಿಬೇಕು. ಇದಕ್ಕೆ ಮಾತ್ರ ತುಪ್ಪ ಬೆಸ್ಟ್ ಹುರಿಯೋಕ್ಕೆ. ಬೇರೆದಕ್ಕೆಲ್ಲ ಎಳ್ಳೆಣ್ಣೆ ಹಾಕ್ತಾರೆ. ನಾನು ಇವತ್ತು ಕಡಲೆಕಾಯಿ ಎಣ್ಣೆನೇ ಹಾಕಿದ್ದೀನಿ. ಎಳ್ಳೆಣ್ಣೆ ಪ್ಯೂರ್ ಎಳ್ಳೆಣ್ಣೆ ಸಿಗಲಿಲ್ಲ, ಅದಕ್ಕೆ ಕಡಲೆಕಾಯಿ ಎಣ್ಣೆನೇ ಹಾಕಿ ಮಾಡಿದ್ದೀನಿ. ನಿಮಗೆ ಪ್ಯೂರ್ ಎಳ್ಳೆಣ್ಣೆ ಇದ್ದರೆ ಹಾಕಿ ಮಾಡ್ಬೋದು. ನೋಡಿ, ಸಣ್ಣ ಉರಿಯಲ್ಲೇ ಹುರಿಬೇಕು ಇದನ್ನು. ಅದಕ್ಕೆ ನಾನು ವಿಡಿಯೋ ಸ್ಕಿಪ್ ಮಾಡಬೇಡಿ ಹೇಳಿದ್ದು. ನೋಡಿ, ಹೀಗೆ ನಾನು ಅದಕ್ಕೆ ಉರಿ ಕೂಡ ತೋರಿಸ್ತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಹುರಿತಾ ಇರೋದು. ಯಾಕಂದರೆ ಮತ್ತೆ ಕಹಿ ಬಂದ್ಬಿಡುತ್ತೆ, ಇಡೀ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಒಳಗಡೆ ಬೇಯೋದಿಲ್ಲ, ಕರಿಯೋದಿಲ್ಲ ಎಣ್ಣೆಯಲ್ಲಿ, ಅದು ಕಹಿ ಕಹಿ ಇರುತ್ತೆ. ಸೊ ಹೀಗೆ ಸಣ್ಣ ಉರಿಯಲ್ಲೇ ಇದನ್ನು ಹೀಗೆ ಹುರಿಬೇಕು. ಈಗ ಆಫ್ ಮಾಡ್ತೀನಿ ಅದೇ ಬಿಸಿಗೇನೆ. ನೋಡಿ, ಸ್ವಲ್ಪ ಸೌಂಡ್ ಬರೋಕ್ಕೆ ಶುರುವಾಗುತ್ತೆ. ಈಗ ಬರ್ತಾ ಇದೆ ಸ್ವಲ್ಪ ಸೌಂಡು, ಪಟ ಪಟ ಅಂತ. ಅದು ಬರುವಾಗ ಆಫ್ ಮಾಡಿಬಿಡ್ಬೇಕು ನಾವು. ಆಫ್ ಮಾಡಿ ಒಂದು ಸ್ವಲ್ಪ ಹುರಿಬೇಕು. ಅದು ಬಿಸಿ ಇರುತ್ತಲ್ಲ, ಅದರಲ್ಲೇ ಸ್ವಲ್ಪ ಆಗೋಗುತ್ತೆ. ಈಗ ಆಗಿದೆ ಆಲ್ಮೋಸ್ಟ್ ನೋಡಿ, ಇಷ್ಟು ಬರಬೇಕು, ತುಂಬ ಸೀದು ಹೋಗಬಾರ್ದು. ನೋಡಿ, ಇಷ್ಟು ಬರಬೇಕು. ಈಗ ಅದಕ್ಕೆ ಹಾಕಿಬಿಡೋಣ. ನೋಡಿ, ಈಗ ತಮಿಳ್ನಾಡಿನ Sundakka Vathal ready.
ಇದು ಈ ಸುಂಡಕ್ಕ ಇದೆಯಲ್ಲ, ಇದ್ರ ಮೇಲೆ ಹಾಕಿದ್ದೀವಲ್ಲ, ಇದು ನೆನಿಬೇಕು. ನೆಂದು ಉರಿ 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 ಅದೆಲ್ಲ ಅದರಲ್ಲಿರೋ ರಸ ಎಲ್ಲ ಇದಕ್ಕೆ ಬಿಡುತ್ತೆ. ಇದರಲ್ಲಿರೋ ಅಂಥ ಈ ಸಾರಿನ ರಸ ಎಲ್ಲ ಅದಕ್ಕೆ ಹೀರ್ಕೊಳ್ಳುತ್ತೆ. ಅದಾಗಕ್ಕೆ ಒಂದು 24 ಅವರ್ಸ್ ಬೇಕು. ಈಗ ನಾನಿದು ಮಧ್ಯಾಹ್ನ ಮಾಡಿದ್ದೀನಿ, ನಾಳೆ ಮಧ್ಯಾಹ್ನಕ್ಕೆ ನಾನು ಇದನ್ನು ಯೂಸ್ ಮಾಡ್ತೇನೆ. ಸೊ ಒಂದು 24 ಅವರ್ಸ್ ಇಟ್ಟುಬಿಡಬೇಕು, ಆಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದೀಗಲೇ ಹಾಕಿದ್ರೆ, ಈಗಲೇ ತಿಂದರೆ ಇದೇನು ಟೇಸ್ಟ್ ಗೊತ್ತಾಗೋದಿಲ್ಲ ಅಷ್ಟು. ನಾಳೆ ನೆಕ್ಸ್ಟ್ ಡೇಗೆ ಇಲ್ಲ 2 ದಿನ ಬಿಟ್ಟು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರ ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. ಎಷ್ಟು ಹಳೇದಾಗ್ತಾ ಅಷ್ಟು ಟೇಸ್ಟಾಗಿರುತ್ತೆ. ಹಾಗೆಂತ ತುಂಬ ದಿನ ಇಡೋದಲ್ಲ, ಒಂದು ವಾರ ಇಲ್ಲ ಒಂದು 10 ದಿವಸ ಕೂಡ ಇಡ್ಬೋದು. ಫ್ರಿಜ್ಜಲ್ಲಿ ಇಡೋದಾದರೆ ಒಂದು 10-15 ದಿವಸ ಇಡ್ಬೋದು. ನೋಡಿ, Sundakkai Vathal ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.